Hi, welcome back. So ಈ ವಿಡಿಯೋದಲ್ಲಿ ನಾನು majjige dose ರೆಸಿಪಿ ಹಾಗೆ tulsipooja ದಿನದ್ದು ಒಂದಷ್ಟು ಕ್ಲಿಪ್ಸ್ನ ಇಲ್ಲಿ ಹಾಕಿದ್ದೀನಿ. ಉತ್ಥಾನ ದ್ವಾದಶಿ ದಿವಸದ್ದು ಮಜ್ಜಿಗೆ ದೋಸೆಗೆ ಒಂದು ಸ್ಪೂನ್ ಮೆಂತೆ ಹಾಗೆ ಕಡಿಯಕ್ಕಿ ಯೂಸ್ ಮಾಡೋದು ನಾವು ಹೆಚ್ಚಾಗಿ. ಅದನ್ನು ನೆನೆಸಿಡಬೇಕು ರಾತ್ರಿ. ನೆನೆಸಿದ ಮೇಲೆ ರಾತ್ ಬೆಳಗ್ಗೆ ಎದ್ದು ಅದನ್ನು, ಅಲ್ಲ ಹಿಂದಿನ ದಿನವೇ ಅದನ್ನು majjige dose ಕಡ್ದಿಡಬೇಕು. ಒಂದು ಎರಡು ಮೂರು ಅವರ್ ನೆನೆಸಿ ಹಿಂದಿನ ದಿವಸನೇ ಸಾರಿ ಕಡ್ದಿಡಬೇಕು. ಅದಾದಮೇಲೆ ಒಂದು ಕಪ್ ಅವಲಕ್ಕಿನ ತೊಳೆದು ಪೇಪರ್ ಅವಲಕ್ಕಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಕಪ್ಪು ಮೊಸರು, ಮೊಸರು ಅಥವಾ ಮಜ್ಜಿಗೆ ಯಾವುದಾದ್ರೂ ಮಜ್ಜಿಗೆ ದೋಸೆಗೆ ನಾನು ಮೊಸರು ಹಾಕ್ಕೊಂಡೆ. ಇದು ಮನೆಯಲ್ಲೇ ಮಾಡಿದ ಮೊಸರು, ಪೇಟೆ ಮೊಸರು ಅಲ್ಲ ಇದು. ಹಾಗೆ ಅದನ್ನು ನುಣ್ಣಗೆ ರುಬ್ಬಿ ಹುಳಿ ಬರಲಿಕ್ಕೆ ಇಟ್ಕೋಬೇಕು, ಅಂದರೆ ಫರ್ಮೆಂಟೇಷನಿಗೆ ಇಟ್ಕೊಳ್ಬೇಕು. ಯಾವತ್ತು ಹಿಟ್ಟುಗಳನ್ನು, ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಈ ಥರದ್ದನ್ನು ಕೈಯಲ್ಲೇ ಈ ಥರ ಇದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಮುಚ್ಚಳ ಮುಚ್ಚಿ ಒಂದು ರಾತ್ರಿ ಇಡಬೇಕು ಹಾಗೆ ಹಿಟ್ಟು ಕಡ್ದು.
Hi, good morning. ನಾನು ಆ್ಯಕ್ಚುಲಿ ಹಾಲು ಗೇಟಲ್ಲಿ ನೇ ನೇತಾಡಿಸ್ಬಿಟ್ಟು ಹೋಗ್ತಾರೆ ತಾತ, ಅದನ್ನು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಲು ಕ್ಯಾನಲ್ಲಿ ಅವರು ಅಲ್ಲಿ ಗೇಟ್ ಹತ್ರ ನೇತಾಡಿಸಿರ್ತಾರೆ, ಅದನ್ನು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಸೊ ಹಾಗೆ ಹಾಗೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಎಸ್, ಗೇಟ್ ಅದು ಲಾಕ್ ಮಾಡ್ತೀವಲ್ಲ, ಹಾಗಾಗಿ ಗೇಟ್ ತೆಗೆದು ಅದನ್ನು ಮಾಡಿಕೊಂಡು, ಒಂದು ಸ್ವಲ್ಪ ಮೋಡ ಮೋಡ ಇದೆ ಎರಡು ದಿನದಿಂದ. ಹಾಗೆ ಹಾಲು ಬಂದಿದೆ. ಸೊ ಎಸ್, ಲಾಕ್ ಮಾಡ್ಕೋಬೇಕು. ಹಾಲು ತೊಗೊಂಡು ಬರ್ತಾ ಇದ್ದೀನಿ. ಸೊ ಇವಾಗ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೆ ವ್ಲಾಗು. ಬೇಗನೆ ಹೇಳ್ತೀವಿ, ಒಂಥರ ವೆದರು ಚೆನ್ನಾಗಿಲ್ಲ ಅಷ್ಟು, ಅಂದರೆ ಮಳೆ ಬರೋ ಥರ ಇದೆ, ಚಳಿ ಜಾಸ್ತಿ ಇದೆ ಬೆಂಗಳೂರಲ್ಲಿ.
ನಿನ್ನೆ ಏನು ನಾವು ಕಡ್ದಿಟ್ಟಿದ್ದೇವೆ, ಹುಳಿ ಬಂದಿದೆ, ಅಂದರೆ ಫರ್ಮೆಂಟ್ ಆಗಿದೆ ಇದು. ಉಪ್ಪು ಹಾಕ್ಕೊಳ್ಬೇಕು, ಚೆನ್ನಾಗಿ ಹುಳಿ ಬಂದಿದೆ ಇದು. ನಾನು ಉದ್ದೆಲ್ಲ ಹಾಕೋದು ಹಾಕದೇ ಇರೋ ಕಾರಣ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಚೆಂದ ಬಂದಿದೆ ಅಂತ. ಯಾಕಂದರೆ ಒಂದು ಕಪ್ಪು ಮೊಸರು ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿ ಹುದುಗು ಬಂದಿದೆ. ಈಗ ದೋಸೆ ಪ್ರಿಪೇರ್ ಮಾಡಬೇಕು. ಒಳ್ಳೆ ಕಣ್ಣು ಕಣ್ಣು ಬಿದ್ದು, ಅಂದರೆ ಹೋಲ್ ಬಿದ್ದು ಚೆನ್ನಾಗಾಗ್ತದೆ ದೋಸೆ. ಸೊ ಈ ಥರ ಇದು ಏನಾದರೂ ಎಣ್ಣೆ ಪಸೆ ಹಾಕಿಬಿಟ್ಟು ಈ ಥರ ಹೆಚ್ಚು ಹೆಚ್ಚಾಗಿ ಮಜ್ಜಿಗೆ ದೋಸೆನ ಇಷ್ಟೇ ದಪ್ಪಕ್ಕೆ ಹಾಕ್ತಾರೆ.
ಕ್ರಿಸ್ಪಿ ಬೇಕು ಅಂದರೆ ತೆಳ್ಳಗೆ ಕೂಡ ಹಾಕ್ಕೊಳ್ಬೋದು, ನಮ್ಮ ಇಷ್ಟಕ್ಕೆ ಅನುಗುಣವಾಗಿ. ಅದು ಕಣ್ ಕಣ್ಣು ಬೀಳ್ತದೆ ದೋಸೆ, ಯಾಕಂದರೆ ಮೊಸರೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಈ ಥರ ಸಾಫ್ಟಾಗಿ ಸ್ಪಾಂಜ್ ಥರ ಬರ್ತದೆ ದೋಸೆ. ನೋಡಿ, ಎರಡು ಸೈಡ್ ಬೇಕಾದರೆ ಬೇಯಿಸ್ಕೋಬೋದು, ಇಲ್ಲ ಒಂದೇ ಸೈಡ್ ಬೇಯಿಸ್ಕೊಳ್ತೀವಿ ಅಂತ ಹೇಳಿದರೆ ಒಂದೇ ಸೈಡ್ ಕೂಡ ಬೇಯಿಸ್ಕೊಳ್ಬೋದು, ನಮಗೆ ಬಿಟ್ಟಂಥದ್ದು. ಎರಡು ಟೈಪ್ ಮಾಡ್ಬೋದು ಅದನ್ನು. ಅಂದರೆ ಒಂದು ಕ್ರಿಸ್ಪಿಯಾಗಿಯೂ ಬೇಯಿಸ್ಕೊ ಇದು ಮಾಡ್ಕೋಬೋದು, ತೆಳ್ಳಗೆ ಇದು ಮಾಡಿಬಿಟ್ಟು ದೋಸೆ ಮಾಡ್ಕೋಬೋದು. ಇಲ್ಲ ಅಂದರೆ ದಪ್ಪಗೆ ಅಂದರೆ ದಪ್ಪಗೇನು ಮಾಡ್ಕೋಬೋದು, ನಮಗೆ ಹೇಗೆ ಬೇಕೋ ಹಾಗೆ. ಇನ್ನೊಂದು ನಾನು ಈ ಥರ ಮಾಡಿ ತೋರಿಸ್ತೀನಿ, ತೆಳ್ಳಗೆ ಕ್ರಿಸ್ಪಿಯಾಗಿ ದೋಸೆ ಹಾಕಿದರೆ ಹೇಗೆ ಬರ್ತದೆ ಅಂತೇಳಿ. ಮಸಾಲೆ ದೋಸೆ ಥರನೇ ಬರುತ್ತೆ, ಅಷ್ಟು ತೆಳ್ಳಗೆ ಚೆನ್ನಾಗಿ ಬರ್ತದೆ ಇದು. ಈ ಥರ ತೆಳ್ಳಗೆ ಬೇಕಾದರೆ ತೆಳ್ಳಗೇನು, ಆದರೆ ಮಜ್ಜಿಗೆ ದೋಸೆ ಈ ಥರದ್ದು ಬ್ರೆಡ್ ದೋಸೆ ಎಲ್ಲ ಸ್ವಲ್ಪ ದಪ್ಪಗೆ ಹಾಕಿ ತಿನ್ನೋದು ಜಾಸ್ತಿ ಆ ಥರ. ಇದನ್ನು ಅಷ್ಟೇ, ಒಂದು ಸೈಡ್ ಬೇ ಕ್ರಿಸ್ಪಿ ಆದಮೇಲೆ ಒಂದು ಸೈಡ್ ಜಸ್ಟ್ ಒಂದು ಸೈಡ್ ಬೇಯಿಸ್ಕೊಳ್ಬೋದು, ಇಲ್ಲ ಎರಡು ಬೇಕು ಅಂದರೆ ಎರಡು ಸೈಡು ಬೇಯಿಸ್ಕೊಳ್ಬೋದು. ಸೊ ಹಾಗೆ ನೋಡಿ ಈ ಥರ. ಸೊ ಇವಾಗ ಈ ಥರ ನೋಡಿ ದೋಸೆ ಚೆನ್ನಾಗಿ ಬರುತ್ತೆ ಇದು, ಚೆನ್ನಾಗಿ ಏಳುತ್ತೆ ಕೂಡ ದೋಸೆ. ಈ ಥರ ಮಾಡಿದರೆ ಮಜ್ಜಿಗೆ ದೋಸೆ ಉದ್ದ ಹಾಕೋ ಕೆಲಸ ಇಲ್ಲ, ಬೇರೇನು ಮಾಡುವ ಕೆಲಸ ಇಲ್ಲ. ಕ್ರಿಸ್ಪಿ ಆದರೆ ಹೀಗೆ ಬರ್ತದೆ ಈ ಥರ. ಸ್ವಲ್ಪ ದಪ್ಪಕ್ಕೆ ಹಾಕಿದರೆ ಈ ಥರ ಬರ್ತದೆ. ನಾನು ಎರಡು ಸ ಎರಡು ಸ ಟೈಪ್ ಕೂಡ ಟ್ರೈ ಮಾಡಿದೆ. ಇದು ನಾನು ಬಿಸಿಬೇಳೆಭಾತ್ ಮಾಡುವ ಅಂತ ಹೇಳಿಬಿಟ್ಟು ಅದು ಒಂದು ದಿನ ಇದು ಮಾಡಿದ್ದು. ರೆಸಿಪಿ ಏನು ಶೇರ್ ಮಾಡಿಲ್ಲ ನಾನು, ಜಸ್ಟ್ ಎಲ್ಲ ಬೇಯಕ್ಕಿಡೋದನ್ನು ತೋರಿಸಿದ್ದೀನಿ ಅಷ್ಟೇ.
ಕುಕ್ಕರಲ್ಲಿ ತರಕಾರಿ ಎಲ್ಲ ಇಟ್ಟಿದ್ದೀನಿ. ನನಗೆ ಅದೇ ಅನ್ನದ ಜೊತೆ ಕುಚ್ಚಲಕ್ಕಿನ ಊಟ ಮಾಡೋದು ನಾನು, ಬಟ್ ಅನ್ನದ ಜೊತೆ ಒಂದು ಸ್ವಲ್ಪ ಏನಂತಾರೆ ಬಿಸಿಬೇಳೆಭಾತ್ ತಿನ್ನಬೇಕು ಅಂತ ಅನ್ನಿಸ್ತು. ಸ್ವಲ್ಪ ಚಳಿ ಚಳಿ ವೆದರ್ ಇದೆ, ಹಾಗೆ ಸ್ವಲ್ಪ ಏನಾದರೂ ಹಾಗೆ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೊತಾ ಇದ್ದೀನಿ ಸ್ವಲ್ಪ. ಇಲ್ಲಿ ಇಟ್ಕೊಂಡಿದ್ದೀನಿ ಎಲ್ಲ. ಸೊ ಇವತ್ತು ಸ್ವಲ್ಪ ಲೈವ್ ವಾಯ್ಸ್ ಜಾಸ್ತಿ ಕೊಡ್ತಾಯಿದ್ದೀನಿ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ತುಳಸಿ ಪೂಜೆನೂ ಇದೆ.
ಹಾಗೆ tulsipooja ಇತ್ತು ಅಂತ ಹೇಳಿದ್ನಲ್ಲ ಮೊನ್ನೆ, ಉತ್ಥಾನ ದ್ವಾದಶಿ ಹೊತ್ತು, ಆ ದಿನ ಹೂ ಕಟ್ಟಿ ತುಳಸಿ ಇದಕ್ಕೆ ತುಳಸಿ ಗಿಡಕ್ಕೆ ತುಳಸಿ ಕಟ್ಟೆ ಅಂತ ಇರ್ತದಲ್ಲ, ಅದಕ್ಕೆ ಹೂ ಕಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು.
ಹೆಚ್ಚಾಗಿ ಸಂಜೆ ಹೊತ್ತಿಗೆ ಮಾಡೋದು tulsipooja. ಸೊ ಅದಕ್ಕೆ ಹೂ ಕಟ್ಟಿ ಹೂವನ್ನು ನಾನು ಸೂಜಿಯಲ್ಲಿ ಸುರಿದ್ಬಿಟ್ಟು ಮಾಡ್ತಾಯಿದ್ದೆ. ಅದಕ್ಕೆ ಅಂತ ನಾನು ಬಿಡಿ ಹೂ ತೊಗೊಂಡಿದ್ದೆ, ಹಾಗಾಗಿ ಅದನ್ನು ಹಾಗೆ ಮಾಡ್ಕೊಳ್ತಾ ಇದ್ದೆ. ಸೊ ನಮಗೆ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ನಾವು ನಮ್ಮ ಪದ್ಧತಿಗಳನ್ನು ಅನುಸರಿಸ್ಕೊಂಡು ಹೋದರೆ ಚೆನ್ನಾಗಿರ್ತದೆ ಅಂತ ಹೇಳಿ ನನ್ನ ಭಾವನೆ. ಹಾಗಾಗಿ ನಾನು ಎಷ್ಟು ಅನುಸರಿಸೋಕ್ಕೆ ನನ್ನ ಕೈಲಾಗುತ್ತೋ ಅಷ್ಟು ನಾನು ಮಾಡ್ತಾ ಇರ್ತೇನೆ. ಹಾಗೆ ಸೊ ಆ ದಿನ ಅದೇ ಹೇಳಿದ್ನಲ್ಲ ನಾನು ಬಿಸಿಬೇಳೆಬಾತ್ ಮಾಡಿದ್ದೆ ಅಂತೇಳಿ, ಬಿಸಿಬೇಳೆಬಾತ್ಗೆ ಬೂಂದಿ ಎಲ್ಲ ಮಾಡಿದ್ದೆ. ಸೊ
ಸೊ ಎಸ್, ನಾನು ಆ್ಯಕ್ಚುಲಿ ಇವತ್ತು ಉತ್ಥಾನ ದ್ವಾದಶಿ, ದೀಪಾವಳಿ ಕಳೆದ ಮೇಲೆ ಬರುವಂತಹ ಮೊದಲನೇ ಹಬ್ಬ ಅಂದರೆ tulsipooja. ಅದಕ್ಕೆ ಹೆಚ್ಚಾಗಿ ನಮ್ಮ ಕಡೆ ನಾವು ತುಳಸಿ ಪೂಜೆಗೆ ದೀಪಾವಳಿ ಸಮಯದಲ್ಲಿ ಕೂಡ ಹೌದು, ಮತ್ತು ಈಗ ಹತ್ತು ಹನ್ನೆರಡು ದಿವಸ ಆದಮೇಲೆ ಉತ್ಥಾನ ದ್ವಾದಶಿ ಬರುತ್ತೆ, ಅದಕ್ಕೆ ಕೂಡ ನೀರು ದೋಸೆ ಮತ್ತು ಬೆಲ್ಲಕಾಯಿನ ನೈವೇದ್ಯ ಮಾಡ್ತಾರೆ. ನಮ್ಮ ಕಡೆ ಹಾಗೆ ಮಾಡ್ತಾರೆ. ಕೆಲವೊಂದು ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಮಾಡ್ತಾರೆ. ತುಳಸಿ ವಿವಾಹ ಅಂತ ಮಾಡ್ತಾರೆ, ನೆಲ್ಲಿಕಾಯಿ ಗಿಡದ ಜೊತೆ ಅದನ್ನು ಇದು ಮಾಡಿಬಿಟ್ಟು ತುಳಸಿ ವಿವಾಹ ಅಂತ ಮಾಡ್ತಾರೆ. ಹಾಗೆ ನಮ್ಮಲ್ಲಿ tulsipooja ಮಾಡ್ತಾರೆ ಹೆಚ್ಚಾಗಿ. ಕೆಲವೊಂದು ಕಡೆ ಈ ಥರದ ಕೆಲವೊಂದು ಏನು ಆಚರಣೆಗಳು ಇದೆ. ನಾವು ಸಿಂಪ ನಾವು ಬೆಂಗಳೂರಲ್ಲಿರೋದು, ಸೊ ಹಾಗಾಗಿ ಇನ್ನು ಕೆಲವರು ನೈವೇದ್ಯಕ್ಕೆ ಇದು ಮಾಡ್ತಾರೆ, ಏನಂದರೆ ಸಿಹಿ ಕಡುಬು ಮಾಡ್ತಾರೆ. ಸೊ ನಾನು ನೀರು ದೋಸೆ ಮಾಡೋಕ್ಕೆ ಅಂತ ಹೊರಟಿದ್ದೀನಿ ಇದಕ್ಕೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು. ಸೊ ಮತ್ತು ತುಳಸಿ ಪೂಜೆದು ಸಣ್ಣ ಪುಟ್ಟ ವೀಡಿಯೋಸ್ ಕ್ಲಿಪ್ಸ್ ತಗೊಂಡ್ರೆ ನಾನು ಆಮೇಲೆ ಹಾಕ್ತೀನಿ. ಸೊ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ.
ತುಳಸಿ ಪೂಜೆಗೆ ನಮ್ಮಲ್ಲಿ ನಾವು ನೀರು ದೋಸೆ, ತೆಳ್ಳವು ಅಂತ ಹೇಳ್ತೇವೆ, ಮತ್ತು ಬೆಲ್ಲಕಾಯಿ ಇದನ್ನೇ ಮಾಡೋದು ಹೆಚ್ಚಾಗಿ ನೈವೇದ್ಯಕ್ಕೆ. ನಮ್ಮ ಎಲ್ಲ ಗೊತ್ತಿರ್ತದೆ ದಕ್ಷಿಣ ಕನ್ನಡ ನಮ್ಮ ಕಡೆ ನಮ್ಮ ಮನೆಯಲ್ಲಿ ಹಾಗೆ ಮಾಡೋದು. ಸೊ ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ಥರದ ನೈವೇದ್ಯ ಇಡ್ತಾರೆ. ಹಾಗೆ ನಮ್ಮ ಕಡೆ ತೆಳ್ಳವು ಅಂದರೆ ನೀರು ದೋಸೆ ಮಾಡೋದು, ಹಾಗಾಗಿ ಅದನ್ನು ಮಾಡಿದ್ದೇವೆ. ಸೊ ಇದು ನಮ್ಮದು tulsipooja. ಸೊ ಆರತಿ ಮಾಡಿ ಎಲ್ಲ ಇದಿಷ್ಟು ತುಳಸಿ ಪೂಜೆದು ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. See you in the next video.